ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ. ಮಂಚಯ್ಯ.
ಮಂಚವ್ರು ಎಲ್ಲಿಂದ ಬರ್ತಿದ್ದೀರಾ?
ನಾವು ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ, ಕಿರ್ಗಾಲ್ ಹೋಬಳಿ, ಕಲ್ಕುಣಿ ಗ್ರಾಮ.
ಹಾ ಹಾ ಓಕೆ. ಈ ಒಂದು ಜಾತ್ರೆಗೆ ಎಷ್ಟೊತ್ತಿಗೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರ ನೀವು?
ನಾವು ಈ ಜಾತ್ರೆಗೆ ಮೂರು ಜೊತೆ.
ಏನ್ ಅನ್ಸದೆ ನಿಮ್ಗೆ ಜಾತ್ರೆ?
ಜಾತ್ರೆ ಚೆನ್ನಾಗ್ ಆಯ್ತಾ ಇದೆ.
ಏನೆಲ್ಲಾಗಿದೆ ಸರ್ ಇದು?
ಆ ಅದು ಎರಡಲ್ಲು.
ಎರಡಲ್ಲ?
ಹಾ,
ಏನ್ ರೇಟ್ ಹೇಳ್ತಾ ಇದ್ರ?
ಅದು ಎರಡಲ್ಲದು ಎರಡು ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಇದು ಇದು
ಇದು ಎರಡು ಲಕ್ಷದ ಇಪ್ಪತ್ತು ಸಾವಿರ.
ಎರಡು ಲಕ್ಷದ ಇಪ್ಪತ್ತು ಸಾವಿರ. ಇದು
ಅದು ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ.
ಹಾ, ಎರಡಲ್ಲು.
ಏನೆಲ್ಲಾಗಿದೆ ಇದು? ಇದು ಎರಡಲ್ಲ. ಅದು ಇದು ಕಡೆನಾ ಇದು?
ಹಾ, ಅದು ಕಡ್ಬಿದ್ದಿದೆ. ಹಾ, ಅದು ಕಡೆ.
ಓಕೆ. ಗಾಡಿ ಕೆಲಸ ಎಲ್ಲ ಮಾಡಿಸ್ತಿದ್ದೀರಾ?
ಹಾ ಹಾ, ಗಾಡಿ ಕೆಲಸ.
ನಮ್ಮ ನಂಬರ್ ಹೇಳ್ತೀರಾ?
ನಂಬರು ನಮ್ಗೆ ಗೊತ್ತಾಗಲ್ಲ ಸರ್, ಮನೇಲಿ ಅದೇ.
ಹೌದಾ? Okay sir, thank you sir. ನಮಸ್ಕಾರ, ನಮ್ಮ ಹೆಸರು?
ಸರ್ ನಮಸ್ತೆ, ದಿನೇಶ್ ಅಂತ ಸರ್, ಕೆ ಎಂ ದೊಡ್ಡಿ ಹತ್ರ ಬಿದ್ರಳ್ಳಿಯಿಂದ.
ದಿನೇಶ್ ಅವ್ರು ಎಲ್ಲಿಂದ ಬರ್ತಾ ಇರೋದು? ಕೆ ಎಂ ದೊಡ್ಡಿ ಹತ್ರ ಬಿದ್ರಳ್ಳಿ. ಸರ್, ಏನ್ ಅನ್ಸ್ತದೆ ಈ ಒಂದು ಜಾತ್ರೆ ನಿಮ್ಗೆ?
ಸರ್ ಈ ಜಾತ್ರೆ ನಮ್ಮ ತಾತ ಕಾಲದಿಂದ ಕಟ್ತಿದ್ರು, ನಾವು ನಮ್ಮ ತಂದೆಯವರು ಕಟ್ತಿದ್ರು, ನಾವು ಕಟ್ತಾ ಇದ್ದೀವಿ.
ಹಾ ಹಾ ಓಕೆ. ಈಗ ಸದ್ಯಕ್ಕೆ ಈ ಒಂದು ಜಾತ್ರೆಯಲ್ಲಿ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡ್ ಬಂದಿದ್ರ ನೀವು?
ಸರ್ ನಾವು ಮೂರು ಜೊತೆ ಕರ್ಕೊಂಡು ಬಂದಿದ್ದೀವಿ.
ಮೂರ್ ಜೊತೆ. ಇದೆಲ್ಲ ನಿಮ್ದೇನಾ?
ಹೌದು ಸರ್. ಇದೊಂದು
ಈಗ ಇದು ಎಷ್ಟು ತಿಂಗಳ ಕರು ಸರ್ ಇದು?
ಸರ್ ಇದು ಒಂದು ವರ್ಷದ ಕರುಗಳು, ಒಂದು ವರ್ಷದ ಕರುಗಳು ಸರ್.
ಒಂದು ವರ್ಷದ ಕರುನಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇವು ಒಂದು ಅರವತ್ತೈದು ಹೇಳ್ತಾ ಇದೀವಿ, ಒಂದು ಅರವತ್ತೈದು ಹೇಳ್ತಾ ಇದೀವಿ ಸರ್.
ಒಂದು ಅರವತ್ತೈದು ಹೇಳ್ತಿದ್ರಾ? ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ ಸರ್ ನೀವು?
ಫೈನಲ್ ನಮಗೆ ಒಂದು ಮೂವತ್ತೈದು ಆಗಿದ್ದಾವೆ, ಒಂದು ನಲವತ್ತು ಒಂದು ಐವತ್ತು ಬಂದು ಬಿಡ್ತೀವಿ
ಹಾ, ಒಂದು. ಈಗ ಇದಕ್ಕೆ ಏನೆಲ್ಲಾಗಿದೆ ಸರ್?
ಸರ್. ಇದು ನಾಲ್ಕು ನಾಲ್ಕಲ್ಲು,
ಹಾ, ಸ್ವಲ್ಪ ಎದುರಿಸ್ತೀರ ಹಂಗಿನ? ನಾಲ್ಕಲ್ಲ?
ಹಾಂ ನಾಲ್ಕಲ್ಲು ಸರ್ ಇವು.
ಏ ಅಂದ್ರೆ ಇದು ಗದ್ದೆ ಕೆಲಸ ಎಲ್ಲ ಮಾಡ್ಸಿದ್ದೀರಾ?
ಸರ್ ಗದೆ ಕೆಲಸ ಎಲ್ಲ ಮಾಡಿದ್ದೀವಿ, ಕಬ್ಬು ಹೊಡೆದಿಲ್ಲ ಸರ್ ಇವು.
ಕಬ್ಬು ಕಬ್ಬು ಕಬ್ಬೆಲ್ಲ ಹೊಡಿತಿದ್ದೀರಾ?
ಈಗ ನಾನು ಚುಂಚನಕಟ್ಟೆ ಅಂತ ತಂದಿದ್ದೀನಿ
ಕಬ್ಬು ಹೊಡೆದಿಲ್ಲ, ಚುಂಚನಕಟ್ಟೆಯಿಂದ ತಂದಿರೋದಾ?
ಹಾಂ
ಈಗ ಎಷ್ಟು ಹೇಳ್ತಾ ಇದ್ದೀರಾ ಸರ್ ಇದಕ್ಕೆ ರೇಟ್?
ಸರ್. ಇವು ನಾಲ್ಕೂವರೆ ಹೇಳ್ತಾ ಇದ್ದೀನಿ
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು?
ಸರ್. ಫೈನಲ್ ಅಂದರೆ ಒಂದು ಮೂರು ಅರವತ್ತು ಮೂರು ಎಂಬತ್ತು ಬಂದರೆ
ಮೂರು ಅರವತ್ತು, ಮೂರು ಎಂಬತ್ತು. ಈಗ ಕೆ ಎಂ ದೊಡ್ಡಿ ಅಂತ ಹೇಳಿದ್ರಲ್ವಾ, ಕೆ ಎಂ ದೊಡ್ಡಿ ಕಡೆ ಎಲ್ಲ ಕಬ್ಬಿನ ಗಾಡಿ ಎಲ್ಲ ಚೆನ್ನಾಗಿ ಹೊಡಿತಾರಲ್ಲ.
ಸರ್. ನಾವು ರೈತರ, ನಾವು ಕಬ್ಬು ಹೊಡಿತೀವಿ.
ಹಾ, ಇದು ಇದ್ರಲ್ಲಿ ಇನ್ನೂ ಕಟ್ಟಿಲ್ಲ, ಆದ್ರೆ ಇನ್ನ ಕಟ್ಟಿಲ್ಲ, ಕಟ್ಟೋಣ ಅಂತ ಪ್ಲಾನ್ ಇದೆಯಾ?
ಇವು ಇನ್ನೂ ಕಟ್ಟಿಲ್ಲ, ಇನ್ನು ಇನ್ನೂ ಕಟ್ಟಿಲ್ಲ. ನೆಕ್ಸ್ಟ್ ಸೀಸನ್ ಹಾಂ ಹಾಂ ಅದು ನಮ್ಮ ಪಕ್ಕದವ್ರವರು ಸರ್.
ಇದು ನಿಮ್ದೇನಾ? ಇದು ಇದಕ್ಕೆ ಏನೆಲ್ಲಾಗಿದೆ?
ಅದನ್ನು ಅದು ಅಲ್ಲಾಗಿಲ್ಲ ಸರ್ ಅವು.
ಅಲ್ಲ, ಇದ್ರ ಬಗ್ಗೆ ಡೀಟೇಲ್ಸ್ ಗೊತ್ತಿಲ್ವಾ ನಿಮ್ಗೆ?
ಇಲ್ಲ, ನಮ್ಮ ಪಕ್ಕದವು, ಅದ್ರ ಬಗ್ಗೆ ನಮ್ಗೆ ಡೀಟೇಲ್ಸ್ ಗೊತ್ತಿಲ್ಲ.
ಹಾ ಓಕೆ ಓಕೆ, ಬಿಟ್ಟು ನೋಡ್ತಾ ಇದ್ರೆ.
ನಮ್ಮ ಇನ್ನೊಂದ್ ಜೊತೆ ಬಿಟ್ಟು ನೋಡ್ತಾ ಇದ್ದಾರೆ. ಹಾಂ ಬಿಟ್ಟು ಸರ್.
ಓಕೆ, ತಮ್ಮ ನಂಬರ್ ಹೇಳ್ತೀರಾ ಸರ್ ತಮ್ಮದು?
ನಮ್ಮ number double nine double zero seven eight triple one two.
Okay sir, thank you.
Thank you.
ಸರ್ ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ ಸರ್. ಮಹೇಶ್ ಅಂತ, ಜಂತಗಳ್ಳಿ, ಅದು ವರ್ಣ ಪಕ್ಕ,
ಮಹೇಶ್ ಅವ್ರು. ಎಲ್ಲಿಂದ ಬರ್ತಾ ಇರೋದು? ಎಲ್ಲಿ ಬರುತ್ತೆ ಸರ್ ಅದು? ವರ್ಣ ಪಕ್ಕ, ಮೈಸೂರು ಜಿಲ್ಲೆ, ಮೈಸೂರು ತಾಲೂಕು.
ಮೈಸೂರು ತಾಲೂಕು.
ಈಗ ಈ ಒಂದು ಜಾತ್ರೆಗೆ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ರು ನೀವು?
ನಮ್ಮ ಕಡೆಯಿಂದ ಆರು ಜೊತೆ ಬಂದಿದೆ.
ಈಗ ನಿಮ್ಮ ಒಂದು ಇದರಲ್ಲಿ ಅಂದ್ರೆ ನಿಮ್ದು ಸ್ವಂತ ಎಷ್ಟು ಜೊತೆ ಇದೆ?
ನಮ್ಮ ಸ್ವಂತ ಇದು ಒಂದ್ ಜೊತೆ.
ಒಂದ್ ಜೊತೆ.
ಒಂದ್ ಜೊತೆ.
ಏನೆಲ್ಲಾಗಿದೆ ಇದಕ್ಕೆ?
ಇನ್ನೂ ಅಲ್ಲಾಗಿಲ್ಲ ಸರ್, ಹಾಲಲ್ಲು.
ಹಾಲಲ್ಲು. ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದಕ್ಕೆ ಒಂದು ಎಂಬತ್ತೈದು ಹೇಳ್ತಾ ಇದೀವಿ.
ಒಂದು ಎಂಬತ್ತೈದು ಹೇಳ್ತಿದ್ರಾ? ಫೈನಲ್ ಅಂದ್ರೆ ಎಷ್ಟು ಬಿಡ್ತೀರಾ?
ಒಂದು ಅರವತ್ತೈದು ಬಂದ್ರೆ ಕೊಡ್ತೀವಿ.
ಒಂದು ಅರವತ್ತೈದು. ಗಾಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ರಲ್ಲ? ಸ್ಟಾರ್ಟ್ ಮಾಡ್ಬೇಕಾ?
ಮಾಡ್ತಾ ಇದೀವಿ, ಕೆಲಸ ಮಾಡ್ತಾ ಇದೀವಿ, ಮಾಡ್ತಾ ಇದೀವಿ.
ಮಾಡ್ತಾ ಇದ್ದೀರಾ? ಸಣ್ಣದಾಗಿ ಸ್ಟಾರ್ಟ್ ಮಾಡಿದ್ದೀರಾ? ಓಕೆ. ಏನೇನ್ ಮೇವ್ ಹಾಕ್ತಾ ಇದ್ದೀರಾ ಸರ್ ಈಗ ಸದ್ಯಕ್ಕೆ?
ಇದಕ್ಕೆ ರಾಗಿ ಹುಲ್ಲು, ನೆಲ್ಲುಲ್ಲು, ಆಮೇಲೆ ರವೆ ಬೂಸ, ಹಿಂಡಿ, ಅಲ್ಲೊಂದು ಜೋಳದ ನುಚ್ಚು, ರವೆ ಕೊಡ್ತಾ ಇದೀವಿ, ಕೊಡ್ತಾ ಇದೀವಿ.
ಹಾ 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 ಓಕೆ ಓಕೆ ಇಷ್ಟೆಲ್ಲ ಕೊಡ್ತಾ ಇದ್ದೀರಾ? ಜನಗಳ ಕಡೆಯಿಂದ ರೆಸ್ಪಾನ್ಸ್ ಬರ್ತಾ ಇದೆಯಾ?
ಬರ್ತಾ ಇದೆ ಸರ್, ಬಂದ್ ಕೇಳ್ತಾ ಇದ್ದಾರೆ.
ಬಂದು ಕೇಳ್ತಾ ಇದ್ದಾರಾ? ಓಕೆ. ಇದೆಲ್ಲ ನಿಮ್ಮೂರವ್ರದ್ದೇನಾ ಇದು?
ನಮ್ಮೂರವ್ರದೇ.
ಡೀಟೇಲ್ಸ್ ಏನಾದ್ರು ಗೊತ್ತಿದೆಯಾ ಅದ್ರದ್ದು?
ಹಾ, ಇಲ್ಲೇ ಇವರೇ ಅವರು ಓನರು.
ಇವ್ರೇನಾ? ಅವ್ರ ಕೈಗೆ ಮೈಕ್ ಕೊಡಿ ಸರ್.
ಬನ್ನಿ.
ಇರೇ ಹಾಂ ಸರ್, ಹಂಗೆ ನಂಬರ್ ಹೇಳ್ಬಿಡಿ ತಮ್ಮದು.
Seven six seven six four eight four six four five.
Okay. ಅವ್ರು ಮಾತಾಡಲ್ಲ ಅಂದ್ರೆ ನೀವೇ ಹೇಳ್ಬಿಡಿ ಇದ್ರದ್ದು ಡೀಟೇಲ್ಸ್. ಇದು ಅಲ್ಲಾಗಿಲ್ಲ ತಾನೇ?
ಇದು ಅಲ್ಲ ಇಲ್ಲ ಸರ್.
ಏನ್ ರೇಟ್ ಹೇಳ್ತಾವ್ರೆ ಸರ್ ಇದು?
ಇದಕ್ಕೆ ಎರಡು ಎಂಬತ್ತು ಹೇಳ್ತಾ ಇದೀವಿ.
ಎರಡು ಎಂಬತ್ತು ಹೇಳ್ತಿದ್ರಾ? ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ಸರ್ ಅವರು?
ಇವ್ರು ಎರಡು ಅರವತ್ತು ಬಂದ್ರೆ ಕೊಡ್ತಾರೆ, ಬಿಡ್ತೇವೆ.
ಎರಡು ಅರವತ್ತು ಬಂದ್ರೆ ಬಿಡ್ತಾರೆ. ಇದಕ್ಕೆಲ್ಲ ಗಾಡಿ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದಾರಾ?
ಇದು ಇವಾಗ ಕಟ್ತಾ ಇದೀವಿ, ಇವಾಗ ಕಟ್ತಾ ಇದೀವಿ.
ಇವಾಗ ಕಟ್ತಾ ಇದ್ದೀರಾ? ಓಕೆ. ಅವ್ರ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೇಕಾ ಇಲ್ಲ ನಿಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೇಕಾ?
ಅವ್ರ ನಂಬರು ನಮ್ ನಂಬರ್ ಎರಡು ಒಂದೇ. ನಾವು ಅಕ್ಕಪಕ್ಕ ಜೊತೆಲೇ ಇರ್ತೀವಿ ಯಾವಾಗ್ಲೂ.
ಎರಡು ಒಂದೇನಾ? ಜೊತೆಲೇ ಇರ್ತೀರಾ? ಅಕಸ್ಮಾತ್ ಬಂದು ಕೇಳಿದ್ರೆ ಇದು ಮಾಡ್ತಾರೆ,
ಬಂದ್ ಕೇಳಿದ್ರೆ ಅಕ್ಕಪಕ್ಕ ನಾವೇ ಕರ್ಕೊಂಡೋಗಿ ತೋರಿಸ್ತೀವಿ, ನಾವೇ ತೋರಿಸ್ತೀವಿ.
ನೀವೇ ಕರ್ಕೊಂಡು ಹೋಗ್ತೀರಾ? ಓಕೆ ಸರ್, thank you, ಒಳ್ಳೇದಾಗ್ಲಿ.
Okay sir.
Sir ನಮಸ್ಕಾರ, ತಮ್ಮ ಹೆಸರು?
ಸರ್ ನಮಸ್ತೆ, ದರ್ಶನ್ ಅಂತ.
ದರ್ಶನ್. ಎಲ್ಲಿಂದ ಬರ್ತಾ ಇರೋದು?
ಇಲ್ಲಿ ಮಳವಳ್ಳಿ ಪಕ್ಕ ಅಕ್ಸನ್ಪುರ.
ಮಳವಳ್ಳಿ ಪಕ್ಕ ಅರಸನ್ಪುರ. ಇದು ಬೀಜದವ್ರಿನಾ?
ಹಾ, ಬಿತ್ತನೆಗೆ ಏನ್ ಮಡಿಕೊಂಡಿವಿ?
ಬಿತ್ತನೆಗೆ ಅಂತ ಮಾಡಿರೋದಾ? ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದ್ ಲಕ್ಷ ಐದು ಸಾವಿರ.
ಒಂದ್ ಲಕ್ಷದ ಐದು ಸಾವಿರ. ಹಾಲಲ್ಲು ಅಲ್ಲಾಗಿಲ್ಲ ಇನ್ನ?
ಹಾ, ಅಲ್ಲ, ಹಾ, ಹದಿನಾಲ್ಕು ತಿಂಗಳ ಕರ.
ಹದ್ನಾಲ್ಕು ತಿಂಗಳು ಕರ. ಈಗೆಲ್ಲ ಚೆನ್ನಾಗಿದೆಯಾ?
ಹಾ ಹಾ, ಏನಿಲ್ಲ.
ಸುಳಿಸುದ್ದೆಲ್ಲ? ಓಕೆ. ಏನ್ ಮೇವ್ ಹಾಕ್ತಿದ್ದೀರಾ ಈಗ ಸದ್ಯಕ್ಕೆ?
ಈಗ ಒಣಕಡ್ಡಿ ಹಾಕ್ತೀವಿ, ಹುಳಿಕಾಯಿ, ರವೆ ಬೂಸ, ಹಾಲು ಮೊಟ್ಟೆ.
ಹಾ, ಹಾಲು ಮೊಟ್ಟೆ?
ಹಾಲು ಹಾಕ್ತೀವಿ, ಮೊಟ್ಟೆ ಹಾಕಲ್ಲ ಈಗ. ಹಾ, ರಾಂಗ್ ಆಗೋಯ್ತದೆ ಈಗ.
ಮೊಟ್ಟೆ ಏನ್ ಹಾಕಲ್ಲ. ಓಕೆ, ಬ್ಲ್ಯಾಕ್ ಆಗ್ಬಿಡುತ್ತಾ?
ರಾಂಗ್ ರಾಂಗ್ ಆಗೋಯ್ತದೆ.
ರಾಂಗ್ ಆಗ್ಬಿಡುತ್ತಾ?
ಹಾ
ಅಂದ್ರೆ ಮೊಟ್ಟೆ ಹಾಕಿದ್ರೆ ರಾಂಗ್ ಆಗುತ್ತಾ?
ಹಾ, ದನಿನ್ ಮೇಲೆ ಬಿಡುವಾಗ ಮೊಟ್ಟೆ ಹಾಕಬೇಕು.
ಹಾ, ಈಗ ಸದ್ಯಕ್ಕೆ ಹಾಕ್ಬಾರ್ದು.
ಹಾ, ಈಗ ಏನಿಲ್ಲ.
ಏ ಎಷ್ಟು ವರ್ಷದಿಂದ ಈ ಒಂದು ಜಾತ್ರೆಗೆ ಬರ್ತಿದ್ದೀರಾ ನೀವು?
ನಾವೊಂದ್ ಮೂರ್ನಾಲ್ಕು ವರ್ಷದಿಂದ ಬರ್ತಾವೆ.
ಈಗ ಇದೇ ಫಸ್ಟ್ ಟೈಮಾ ನೀವು ಕಟ್ಟಿರೋದು?
ಇಲ್ಲ, ಮೂರ್ನಾಲ್ಕು ವರ್ಷದಿಂದ ಬರ್ತಾವೆ. ಇದು ಈ ಈ ವರ್ಷ ಇದು.
ಈ ವರ್ಷ ತಗೊಂಡ್ ಬಂದಿರೋದು ಇದು.
ಹ್ಮ್
ಓಕೆ, ತಮ್ಮ ನಂಬರ್ ಹೇಳ್ತೀರಾ?
ಹಾ, ಎಂಬತ್ತಾರು ಅರವತ್ತು ಎಂಬತ್ತೇಳು ತೊಂಬತ್ತು ಅರವತ್ತೊಂದು.
ಅಂದ್ರೆ ಈಗ ಇದೇನಾದ್ರು ಕೊಟ್ಬಿಟ್ರೆ ಬೇರೆ ಏನಾದ್ರು ತಗೋ ಪ್ಲಾನ್ ಇದೆಯಾ?
ಹಾ, ತಗೋತೀವಿ. ಬೇಗ ಇದು ಕೊಟ್ಬಿಟ್ರೆ ಬೇರೆ ತಗೋತೀವಿ. ಇನ್ನೂ ಅವೇ ಕರುಗಳು ಸಣ್ಣವು.
ಇದು ನಿಮ್ಮವೇನಾ ಬೇರೆ?
ಹಾ,
ಇದು ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ಬೋದು ನೀವು ಇದನ್ನ?
ಒಂದು ಎಂಬತ್ತು ಎಂಬತ್ತೈದು ಬಂದ್ರೆ ಕೊಡ್ತೀವಿ.
ಎಂಬತ್ತು ಎಂಬತ್ತೈದು. ಎಂಬತ್ತು ಎಂಬತ್ತೈದಾ? ಬೇರೆ ಯಾವ್ದಿದೆ ಕರುಗಳು? ಇದನ್ನ?
ಹಾ,
ಇದು ಏನ್ ರೇಟ್ ಹೇಳ್ತಾ ಇದ್ದೀರಾ?
ಇದು ಮೂವತ್ತೊಂದು ಹೇಳ್ತೀವಿ.
ಮೂವತ್ತು ಮೂವತ್ತೊಂದು.
ಒಂದು
ಒಂದೆಂತು ಕೊರೆ?
ಸುಮ್ಮನೆ ವ್ಯಾಪಾರ. ಇದ್
ಫೈನಲ್ ಅಂದ್ರೆ ಎಷ್ಟಕ್ಕೆ ಬಿಡ್ತೀರಾ?
ಅದು ಇಪ್ಪತ್ತೆಂಟು ಬಂದ್ರೆ ಕೊಡ್ತೀವಿ.
ಇಪ್ಪತ್ತೆಂಟು ಬಂದ್ರೆ ಕೊಡ್ತೀರಾ?
ಹಾ, ಫೈನಲ್ ಅವು ಅದುವೇ.
ಓಕೆ. ಇವು ಓರ್ಗರ್ಗಳ?
ಅದು.
ಯಾರು ಇರ್ಲಿ.
ಅಲ್ಲಿ
ಅಣ್ಣ, ಇವ್ರದ್ದು ಔಟ್ಪುಟ್ಸು ನಾವ್ ಇದೊಂದೇ ಅಲ್ಲ. ಹಾ ಹಾ
ಅದ್ ತಿಂತಾವೆ.
ತಗೊಂಡಪ್ಪ ಫೋನ್.
ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಸೋಮವಾರ ಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಅಲ್ಲಿ ಬಂದು ನೋಂದಾಯಿಸ್ಕೊಳ್ಬೇಕು. ನೋಂದಾಯಿಸಿದ ನಾಟಿ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ ಸರ್. ತಮ್ಮಣ್ಣ, ಚನ್ನಪಟ್ಟಣ ತಾಲೂಕು, ಸುಳ್ಯ, ರಾಮನಗರ ಜಿಲ್ಲೆ.
ಸೊಳ್ಳೇರಿ.
ಹೌದು ಸರ್.
ಸರ್, ಏನಿಸ್ತದೆ ಜಾತ್ರೆ?
ಜಾತ್ರೆ ಚೆನ್ನಾಗಿದೆ ಸರ್, ನಮ್ಗೊಂಥರ ಖುಷಿಯಾಗಿರ್ತದೆ.
ಚೆನ್ನಾಗಿದೆಯಾ? ಖುಷಿಯಾಗಿದೆಯಾ?
ವರ್ಷಕ್ಕೊಂದು ಟೈಮ್ ಆಗೋದಿದು, ತುಂಬಾ ಚೆನ್ನಾಗಿ ಇರ್ತದೆ, ಖುಷಿ ಇರ್ತದೆ.
ಹಾಂ, ನೀವು ಖುಷಿಯಿಂದ ಬರ್ತೀರಾ?
ತುಂಬಾ ಖುಷಿಯಿಂದ ಬರ್ತೀವಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ನಾನೊಂದು ಇಪ್ಪತ್ತೈದು ವರ್ಷದಿಂದ ಬರ್ತೀನಿ ಸ್ವಾಮಿ. ನಾನು ಡ್ಯೂಟಿಲಿದ್ದೆ ಬ್ಯಾಂಕಲ್ಲಿ, ಅವಾಗಲೂ ರಜಾಕ್ ಬರ್ತಾ ಇದ್ದೆ.
ಇಪ್ಪತ್ತೈದು ವರ್ಷದಿಂದ. ಹಾಂ, ಓಕೆ. ಈಗ ಎಷ್ಟು ಜೊತೆ ಏರ್ಗಳನ್ನ ಕರ್ಕೊಂಡು ಬಂದಿದ್ದೀರಾ?
ನಾನು ಇವಾಗ ಎರಡು ಜೊತೆ ಹಾಕೊಂಡಿದ್ದೀನಿ ಸ್ವಾಮಿ.
ಇದು ಏನಾಗಿಲ್ಲ, ಅಲ್ಲಾಗಿದೆ ಸರ್ ಇದು?
ಇದು ಎಲ್ಲ ಸ್ವಾಮಿ, ಈ ಚಿಕ್ಕಲ್ಲ ಇನ್ನೂ ಎಲ್ಲ ಬೇಕಾ, ಒಂದು ವರ್ಷ ಬೇಕು ಇದು.
ಇದು ಎಷ್ಟು ತಿಂಗಳದು?
ಈಗ ಒಂದು ಹನ್ನೊಂದು ತಿಂಗಳು, ಅದು ಹತ್ತು ತಿಂಗಳು ಸ್ವಾಮಿ.
ಹಾಲಲ್ಲು ಹಾಲಲ್ಲು ಅಂತಾರೆ.
ಹಾಲಲ್ಲು ಅಲ್ಲಾಗಿಲ್ಲ.
ಓಕೆ, ಏನು ರೇಟ್ ಹೇಳ್ತಿದ್ದಾರೆ ಇದಕ್ಕೆ?
ಒಂದು ಲಕ್ಷ ಮೂವತ್ತು ಸಾವಿರ ಜೋಡಿ.
ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ.
ಹೌದು ಸ್ವಾಮಿ.
ಕೂಟ ಹಾಕಿದ್ರಲ್ವಾ?
ಹಾ, ಇಲ್ಲ, ಇನ್ನೂ ಮಾಡಿಲ್ಲ, ಇನ್ನು ಇನ್ನೂ ಕರ್ಕೊಳ್ಳಿ ಇವು.
ಉಳುಮೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿದ್ದೀರಾ? ಗಾಡಿ ಎಲ್ಲ ಇನ್ನೂ ಮಾಡಿಲ್ಲ, ಇನ್ನು ಕರುಗಳು.
ಹೌದು ಸ್ವಾಮಿ.
ಬಟ್ ಚಿಕ್ಕದಾಗಾದ್ರೆ ಸ್ವಲ್ಪ ಸ್ಟಾರ್ಟ್ ಮಾಡಬೇಕಲ್ವಾ?
ಹೌದು ಹೌದು, ಮಾ ಇನ್ಮೇಲೆ ಮಾಡಬೇಕು, ಇನ್ಮೇಲೆ ಸ್ವಲ್ಪ ಮಗು ಇದ್ದಂಗೆ ಇವು.
ರೇ ಇನ್ಮೇಲೆ ಮಾಡಬೇಕು, ಮಗು ಇದ್ದಂಗೆ.
ಹೌದು
ಓಕೆ, ಏನೇನು ಮೇವು ಹಾಕ್ತಾ ಇದ್ದೀರಾ?
ಸರ್. ಇವಕ್ಕೆ ಬೆಳಿಗ್ಗೆ ಹೊತ್ತು ರಾಗಿ ಹುಲ್ಲು, ಭತ್ತದ ಹುಲ್ಲು, ಸಾಯಂಕಾಲ ಟೈಮು ಚಕ್ಕೆ ಬೂಸ, ರವೆ ಬೂಸ,
ಹಾಂ, ಆಮೇಲೆ ಅಷ್ಟೇನಾ?
ಜೋಳದ ನುಚ್ಚು ಅಷ್ಟೇ.
ಹಾಂ, ವಾಕೆಲ್ಲ ಮಾಡಿಸ್ತಿದ್ದೀರಾ?
ಹಾಂ, ವಾಕ್ ಮಾಡಿಸ್ತೀವಿ, ವಾಕ್ ಮಾಡ್ತೀವಿ.
ವಾಕ್ ಮಾಡಿಸ್ತಾರೆ.
ಮನೇಲಿದ್ದಾಗ ಏನು ಮಾಡ್ತೀವಿ ಅಂದರೆ ಹಗಲು ಟೈಮು ತೆಂಗು ತೋಟ ಕಟ್ಟಾಕ್ಬಿಡ್ತೀವಿ.
ಹಾಂ, ಓಕೆ.
ಅಲ್ಲಿ ನಮಗೆ ಆಗಿದೆ ಅದು ಮೂವತ್ತು ಆಗೋಗಿದೆ, ಆಗೋಗಿದೆ.
ಈಗಿದು ಒಂಟಿ ನಿಮ್ಮದೇನಾ? ಆಗೋಗಿದೆಯಾ? ಏನು ರೇಟು ಕೊಟ್ರಿ?
ಮೂವತ್ತು ಸಾವಿರಕ್ಕಾಗಿ ಸ್ವಾಮಿ.
ಮೂವತ್ತು ಸಾವಿರ ಕೊಟ್ರಾ?
ಹಾಂ,
ಓಕೆ ಸರ್, ತಮ್ಮ ನಂಬರ್ ಹೇಳ್ತೀರಾ?
nine seven three double one zero nine eight one nine nine seven three double zero one nine nine eight one nine.
Thank you.
ನಮಸ್ತೆ ಸ್ವಾಮಿ.